Close to three point close to three point two five lakhs.
ಒಂದು ಒಳ್ಳೆ ಸೂಪರ್ ಆಗಿರೋ ಬಾಂಬ್ ಆಗಿರೋ ಗಾಡಿ ತರ್ತಾ ಇದ್ದೀನಿ.
ನೋಡಿ, ಸೂಪರ್ ಬೈಕ್ನ ಸಾಕೋದು ಅಷ್ಟು ಸುಲಭ ಅಲ್ಲ.
ಮೂಮೆಂಟಲ್ಲಿರಬೇಕು, ಅವಾಗ ಅವಾಗ ಓಡ್ತಾ ಇರಬೇಕು, ಅವಾಗಲೇ ಗಾಡಿ ಹೆಲ್ದಿ ಆಗಿರುತ್ತೆ. ನಮ್ಮ ಬಾಡಿ ಹೆಂಗೋ ಹಾಗೇನೇ ಗಾಡಿನೂ.
ಗಾಡಿ ಅಪ್ ಟು ಡೇಟ್ ಇವಾಗ ರೆಡಿ ಆಗಿದೆ ಅಂತ ಫೋನ್ ಮಾಡಿ ಕರ್ಸವ್ರೆ. ಏನೇನು ಚೇಂಜ್ ಆಗಿದೆ ಅಂತ ಹೇಳ್ತೀನಿ ಗಾಡಿನಲ್ಲಿ. ಇಲ್ಲೇ ನಮ್ಮ ಸೂರ್ಯ ಅವರವರೇ ಟೆಕ್ನಿಷಿಯನ್ ಅವರು, ಇವರೆಲ್ಲ ರೆಡಿ ಮಾಡಿರೋದು. Thank you very much ಸೂರ್ಯ ಅವರೇ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀರಾ ನೀವು.
Thank you so much sir.
ಕಿರಣ್ ಅವರು, ಇನ್ಕ್ಲೂಡಿಂಗ್ ಬಾಬು ಅವರು ಫಾಲೋ ಅಪ್ ಮಾಡಿದ್ರು. ಸ್ವಲ್ಪ ಡಿಫ್ರೆನ್ಸಸ್ ಇತ್ತು ನಮಗೆ ಬಾಬುಗೆ. Okay, it's okay.
It's okay.
Praveen ಅವರೇ, thank you for your support.
Okay sir, thank you very much sir.
ಏನಂದರೆ ಸ್ವಲ್ಪ ಇಶ್ಯೂಸ್ ಇತ್ತು, ಇಲ್ಲಿ ಲೀಕೇಜ್ ಇತ್ತು. ಇದು ಬಂದ್ಬಿಟ್ಟು ಗ್ಯಾಸ್ಕೆಟ್ ಅಲ್ವಾ ಸೂರ್ಯ?
Yeah sir, eight cover gasket.
ಹಾಂ, ಇಟ್ಕವ್ರ ಗ್ಯಾಸ್ಕೆಟ್ ಕರೆಕ್ಟಾಗಿ ಮಾಡ್ಕೊಟ್ಟಿದ್ದೆ. ಒಂದು ರೈಡೆಲ್ಲ ಹೋಗಿ ಬಂದು ಏನೂ ಆಗಿಲ್ಲ. ಅದಾದಮೇಲೆ ರೇಡಿಯೇಟರ್ ಏನೋ ಲೀಕೇಜ್ ಸ್ಟಾರ್ಟ್ ಆಯ್ತಪ್ಪ. ರೇಡಿಯೇಟರು ಫುಲ್ ಹೊಸ ಅಸೆಂಬ್ಲಿ ಹಾಕಿದ್ದಾರೆ. ಜೊತೆಗೆ ರೋಲಿಂಗ್ ಇಂಡಿಕೇಟರ್ಸು ಆ ಕಡೆದು ಈ ಕಡೆದು ಎರಡೂ ಹೊಸದು.
Both also.
ಇದೆಲ್ಲ ಕಂಪ್ಲೀಟ್ ವ್ಯಾರಂಟಿಲಿ ಕವರ್ ಆಗಿರೋದು. ವ್ಯಾರಂಟಿ ಇರಲಿಲ್ಲ ಅಂದಿದ್ರೆ ಪ್ರಾಬ್ಲಮ್ ಆಗ್ತಾ ಇತ್ತು. ಇದೆಲ್ಲ ಒಂದು ಸ್ವಲ್ಪ ರನ್ನಿಂಗ್ ಪ್ರಾಬ್ಲಮ್ಸ್ ಇರುತ್ತೆ, ಅದು ಇದು ಒಂದು ಫಿಫ್ಟೀನ್ ತೌಸಂಡ್ ಹತ್ರ ಆದರೆ ಗಾಡಿ ಕರೆಕ್ಟಾಗಿ. ಆ್ಯಕ್ಚುಲಿ ಒಳಗಡೆ ಒಂದು ಇವೆಂಟ್ ನಡೀತಿದೆ ಟ್ರಯಂಫ್ ಶೋರೂಮ್ ಎಲೆಕ್ಟ್ರಾನಿಕ್ ಸಿಟಿಲಿ. ಚೀಫ್ ಗೆಸ್ಟ್ ಆಗಿ ಕರೆದಿದ್ರು, ನನಗೆ ಇಲ್ಲೇ ಕಚ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಇವಾಗ ಇದೊಂದು ಮಿರರ್ ಲೂಸ್ ಆಗಿತ್ತು, ಹೊಸ ಮಿರರ್ಸ್ ತರಿಸಿದ್ದೀನಿ, ಸೂರ್ಯ ಕೈಲಿ ಕೊಟ್ಟಿದ್ದೀನಿ, ಅವ್ರು ಅದನ್ನ ಹಾಕ್ತಾರೆ. ಇವಾಗ ಇಲ್ಲಿದೆ ನೋಡ್ರಿ ಬಿಲ್ಲು ಎಲ್ಲ ಸೇರಿಸಿ ನನ್ಗೆ ಇವಾಗ almost seventeen thousand nine eighty five service ಆಗಿದೆ ಜೊತೆಗೆ. ಅದಕ್ಕೆ ಸರ್ವಿಸ್ ಬಿಲ್ ಆ್ಯಕ್ಚುಲಿ ಅಕಸ್ಮಾತ್ ಏನಾದ್ರು ಇದು ವ್ಯಾರಂಟಿಲಿ ಕವರ್ ಆಗಿಲ್ಲ ಅಂದರೆ ಈ ಸರ್ವಿಸ್ ಬಿಲ್ಲು ಜೊತೆಗೆ ಎಲ್ಲ ವ್ಯಾರಂಟಿ ಪಾರ್ಟ್ಸ್ ಎಲ್ಲ ಸೇರಿಸಿ close to three point close to three point two five lakhs ಆರಾಮ್ಸೆ ಆಗ್ಬಿಡ್ತಾ ಇತ್ತು.
ಆಲ್ಮೋಸ್ಟ್ ಎಲ್ಲರಿಗೂ ಸಜೆಷನ್ ಮಾಡೋದು ವಾರಂಟಿ ತಗೊಳ್ಳಿ, ಕ್ಲೀನಾಗಿ ಅಪ್ ಟು ಡೇಟ್ ಸರ್ವಿಸ್ ಮಾಡಿ.
ಹೌದು, ಎಕ್ಸ್ಟೆಂಡ್ ವ್ಯಾರಂಟಿ ತೊಗೊಳೋದ್ರಿಂದ ಇದೇ ಅಡ್ವಾಂಟೇಜು. ಫಾರ್ಟಿ ತೌಸಂಡ್ ಕೊಟ್ಟು ಎಕ್ಸ್ಟೆಂಡ್ ವ್ಯಾರಂಟಿ ಮಾಡಿಸಿದ್ದು. ನೋಡಿ, ಸೂಪರ್ ಬೈಕ್ನ ಸಾಕೋದು ಅಷ್ಟು ಸುಲಭ ಅಲ್ಲ. ನಿಮಗೂ thank you very much sir, ಬೇಗ ತರ್ಸ್ಕೊಟ್ರಿ ಪಾರ್ಟ್ಸ್ನೆಲ್ಲ. ಇವಾಗ ಲೂಸ್ ಇರೋ ಮಿರರ್ ತೆಗ್ದಿದ್ದಾಗಿದೆ, ಇದನ್ನು ತೆಗೆದಾಕ್ಬಿಡ್ತಾರೆ. ಇದು ಇವಾಗ ಹೊಸ brake pads, rear brake pads, ಇದೊಂದು ನಾಲ್ಕೂವರೆ ಸಾವಿರ. ಮತ್ತು ಇದು ಹೊಸ ಮಿರರ್ಸ್ ತರಿಸಿರೋದು ನಾನು. ಸ್ಟಾಕ್ ಮಿರರ್ಸ್ಗಿಂತ ಇದೊಂದು ಸ್ವಲ್ಪ ಸಖತ್ತಾಗಿದೆ ನೋಡೋಕ್ಕೆ, ಒಳ್ಳೆ ಲುಕ್ ಇದೆ ಸೈಡಿಂದ.
ಸೂಪರ್ ಆಗಿದೆ.
ಇದು ಆಚೆ ಕಡೆ ಬರುತ್ತಿದ್ದು ಸೈಡಲ್ಲಿ.
ಹ್ಮ್
ನೋಡ್ಬೇಕು ಅದು ಫಿಟ್ಟಿಂಗ್ ಹೇಗೆ ಅಂತ. ಅದು ಇವಾಗ ಮಾಡ್ಸಲ್ಲ ನಾನು. ಅದ್ರದ್ದು ಗಾಡಿದು ಕ್ಯಾಲಿಪರ್ ಬಂದಮೇಲೆ ರೇರ್ ಕ್ಯಾಲಿಪರು ಹೆಂಗಿದ್ರು ವ್ಯಾರಂಟಿಲಿ ಅಪ್ರೂವ್ ಆಗಿದೆಯಲ್ಲ, ಅವಾಗ ಎಲ್ಲ ಇದು ಕ್ಯಾಲಿಪರ್ ಎಲ್ಲ ಒಂದೇ ಶಾಟಲ್ಲಿ ಇನ್ಸ್ಟಾಲ್ ಮಾಡಿಸ್ಬಿಡೋದು.
ಎರಡು ಮಾಡಿ.
ಇವಾಗ ಗಾಡಿ ಎತ್ಕೊಂಡು ಹೋಗಿ ಮನೇಲಿ ಹಾಕೊಂತೀನಿ, ಯಾಕಂದ್ರೆ ಗಾಡಿ ನಿಲ್ಬಾರ್ದು. ಆಲ್ರೆಡಿ ಇಪ್ಪತ್ತು ದಿವಸ ಮೇಲೆ ಆಗೋಯ್ತು ನಿಂತ್ಕೊಂಡು ಗಾಡಿ, ಇಪ್ಪತ್ತೈದು ದಿವಸ ಆಗೋಯ್ತು ಅನ್ಕೊಂತೀನಿ.
ಹ್ಞೂ ಸರ್.
ಅದಕ್ಕೆ ಸುಮ್ಮನೆ ಮೂಲಲ್ಲಿ ನಿಲ್ಬಾರ್ದು ಅಂದ್ಬಿಟ್ಟು ಇವಾಗ ರೇರ್ ಬ್ರೇಕ್ ಯೂಸ್ ಮಾಡ್ಬಾರ್ದು ಅಂತ ಹೇಳೋರೆ. ವಿತೌಟ್ ಯೂಸಿಂಗ್ ರೇರ್ ಬ್ರೇಕ್ ಅಲ್ಲಿ ಇಲ್ಲಿ ಮನೆ ಹತ್ರ ಓಡಾಡ್ಸ್ಕೊಂಡಿರೋದು.
ಸರ್ವಿಸ್ ಸೆಂಟ್ರಿಂದ ಗಾಡಿ ಎತ್ತಾಕೊಂಡು ಮನೆ ಹತ್ರ ಹೋಗ್ತಾ ಇದ್ದೀನಿ ಗುರುವೆ. ಮಿರರ್ ತೆಗ್ದಾಗ್ಲಿಂದ ಗಾಡಿ ಒಳ್ಳೆ ಲೀತಲ್ ವೆಪನ್ ಇದ್ದಂಗಿದೆ. ಗಾಡಿ ಸರ್ವಿಸ್ ಸೆಂಟ್ರಲ್ಲೇ ಒಂದು ಆಲ್ಮೋಸ್ಟ್ ಇಪ್ಪತ್ತೈದು ದಿವಸ ಮೇಲಾಗೋದು ಗುರು, ಅಲ್ಲೇ ಇತ್ತು. ಇಂಥ ಗಾಡಿಗಳು ನಿಲ್ಬಾರ್ದು ಮೂಲೆಯಲ್ಲಿ. ಇವಾಗ ಇನ್ನೂ ಅಲ್ಲೇ ಬಿಟ್ಬಿಟ್ರೆ ಬ್ರೇಕ್ಸ್ ಬರೋದ್ರೊಳಗಡೆ ಇನ್ನೊಂದು ಇಪ್ಪತ್ತು ದಿವಸ ಆಗೋಗುತ್ತೆ. ನಲವತ್ತು ನಲವತ್ತೈದು ದಿವಸ ಮೇಲ್ಗಡೆ ಗಾಡಿ ಒಂದ್ ಕಡೆ ಬಿದ್ಬಿಟ್ರೆ ಮೂಲೆ. ಅದ್ರ ಜೊತೆಗೆ ಇಲ್ಲಿ ಡ್ಯಾಶ್ ಬೋರ್ಡ್ನಲ್ಲಿ ಇಂಜಿನ್ ಚೆಕ್ ಲೈಟ್ ಐಕಾನ್ ಬಂದಿದೆ. ಇಲ್ಲಿ ಇಲ್ಲಿ ನೋಡಿ, ಅದೇನಕ್ಕೆ ಅಂದರೆ ಹಿಂದೆ ರೇರ್ ಬ್ರೇಕು ಕರೆಕ್ಟಾಗಿ ಅದು ಫಂಕ್ಷನ್ ಮಾಡ್ತಾ ಇಲ್ಲ ಅಂತ ಅವ್ರು ಹೇಳಿದರು. ಅದು ಆ ಮಾಡ್ಯುಲೇಟರ್ ಕರೆಕ್ಟಾಗಿ ಸೆನ್ಸ್ ಮಾಡ್ದಲ್ಲೇ ಇ ಸಿ ಯುಗೆ ಮೆಸೇಜ್ ಕಳಿಸಿ ಈ ಥರ ಇಂಜಿನ್ ಚೆಕ್ಲೈಟ್ನ ಪಾಪಪ್ ಮಾಡುತ್ತೆ ಸ್ಕ್ರೀನ್ ಮೇಲ್ಗಡೆ. ಹಾಗೇನೆ ಹೋಗ್ತಾ ಹೋಗ್ತಾ ಟ್ರಾನ್ಸ್ಮಿಷನ್ ಫಾಲ್ಟ್ ಅಂತ ಬರುತ್ತೆ, ಅಂದರೆ R P M cut down ಆಗುತ್ತೆ. ಏನಕ್ಕೆ ಓಡಿಸ್ಬಾರ್ದು, ಗಾಡಿ ಸೇಫ್ ಇಲ್ಲ ಅಂತ. ಇವಾಗ ನಾನು ತಗೊಬಂದಿರೋದನ್ನು ಗಾಡಿ ಆವಾಗಲೇ ಹೇಳ್ದಂಗೆ ಮೂಲೆಯಲ್ಲಿ ನಿಲ್ಲಬಾರ್ದು, ಅಟ್ಲೀಸ್ಟ್ ಮನೆ ಹತ್ರ ಅಲ್ಲಿ ಇಲ್ಲಿ ಓಡಾಡ್ಸ್ಕೊಂಡು ಇರೋದು ಒಂದು ಐದಾರು ಕಿಲೋಮೀಟರ್ ತಗೊಬಂದು ನಿಲ್ಸೋದು. ಅವಾಗಲೇ ಹೇಳಿದ್ನಲ್ಲ, ಏನಕ್ಕೆ ನಾವು ಈ ಥರ ಸೂಪರ್ ಬೈಕ್ಗಳನ್ನ ಮೂಲೆಯಲ್ಲಿ ನಿಲ್ಲಿಸಬಾರ್ದು ತಿಂಗ್ಳುಗಟ್ಲೆ. ಅದಕ್ಕೆ ಮೇನ್ ರೀಸನ್ ಏನಂದರೆ, ಫಸ್ಟ್ ಅಂಡ್ ಫಾರ್ಮೋಸ್ಟು ಇದಿದೆಯಲ್ಲ, ಇದು ಈ ಸಸ್ಪೆನ್ಷನ್ನು, ಈ ಫೋರ್ಕ್ ಸೀಲ್ ಇದೆಯಲ್ಲ, ಆ ಫೋರ್ಕ್ ಸೀಲು ಲೀಕ್ ಆಗೋ ಚಾನ್ಸಸ್ ಜಾಸ್ತಿ. ಹಾರ್ಡಾಗಿ ಫೋರ್ಕ್ ಸೀಲ್ ಲೀಕ್ ಆಗೋಗಿ ಒಳಗಡೆ ಇರೋ ಆಯಿಲು ಇಲ್ಲಿ ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಸೋರಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಅದನ್ನು ಚೇಂಜ್ ಮಾಡಬೇಕು ಅಂದರೆ ನಿಮಗೆ ಬೀಳುತ್ತೆ ಪಾಕೆಟ್ಗೆ ಸರಿಯಾಗಿ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಇಂಥರ ಬೈಕ್ಗಳಿಗೆ. ಹೆಂಗೆ ಹೆಂಗೋ ಫೋರ್ಕ್ ಸೀಲೇನು ಲೀಕ್ ಆಗಿಲ್ಲ, ಆಯಿಲ್ ಬಂದ್ಬಿಡುತ್ತೆ ಇಲ್ಲಿ, ಓಕೆನಾ. ಅದು ಹೆವಿ ಖರ್ಚೆ. ಅದು ನಾರ್ಮಲಾಗಿ ಯಾವುದೇ ಸೂಪರ್ ಬೈಕಲ್ಲೂ ಹಾಗೆ ನಿಲ್ಲಿಸ್ಬಿಟ್ರೆ ಮೂಲಲ್ಲಿ ಹಾರ್ಡಾಗಿ ಹೋಗ್ಬಿಟ್ಟು ಆಯಿಲ್ ಲೀಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಎಕ್ಸ್ಪೆನ್ಸಿವ್ ಖರ್ಚು. ನೆಕ್ಸ್ಟು ಟೈರ್ ಇರುತ್ತಲ್ಲ, ಈ ಟೈರ್ ಇನ್ನೂ ಏಯ್ಟಿ ಪರ್ಸೆಂಟ್ ಲೈಫ್ ಇದೆ, ಫ್ರಂಟು ಮತ್ತು ರಿಯರ್ ಎರಡೂ ಆಲ್ಮೋಸ್ಟ್ ಹೊಸದೇ ಅಲ್ಲ. ಈ ಟೈರು ಮೂಲೆಯಲ್ಲಿ ಬಿದ್ದುಬಿಟ್ರೆ ಹಾರ್ಡ್ ಆಗೋಗುತ್ತೆ, ಮತ್ತೊಂದೇ ಕಡೆ ನಿಲ್ಲಿಸಿ ನಿಲ್ಲಿಸಿ ಟೈರ್ ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಆಗುತ್ತೆ. ಯಾವಾಗಲೂ ಟೈರ್ ರನ್ನಿಂಗಲ್ಲಿ ಇರಬೇಕು, ಸಸ್ಪೆನ್ಷನ್ ಪ್ಲೇ, ಟೈರು ಕಂಪ್ಲೀಟ್ ಗಾಡಿ ಮೂವ್ಮೆಂಟಲ್ಲಿ ಇರಬೇಕು, ಅವಾಗ ಅವಾಗ ಓಡ್ತಾ ಇರಬೇಕು, ಅವಾಗಲೇ ಗಾಡಿ ಹೆಲ್ದಿಯಾಗಿರುತ್ತೆ. ನಮ್ಮ ಬಾಡಿ ಹೆಂಗೋ ಹಾಗೇನೇ ಗಾಡಿನೂ. ನನ್ನ ಮಗನ ಫುಲ್ ಒಳ್ಳೆ ಲೀತಲ್ ವೆಪನ್ ಇದ್ದಂಗೆ ಐತೆ ನೋಡೋದಕ್ಕೀಗ, ಸಖತ್ತಾಗಿದೆ ಅಲ್ಲ ಲುಕ್ಕು. ಮಿರರ್ ತೆಗೆದ್ರೇ ಒಂಥರ ಲುಕ್ ಇದೆಯಲ್ಲ ಗುರು.
ನೆಕ್ಸ್ಟ್ ವಿಡಿಯೋನಲ್ಲಿ ಒಂದು ಒಳ್ಳೆ ಸೂಪರ್ ಆಗಿರೋ ಬಾಂಬ್ ಆಗಿರೋ ಗಾಡಿ ತರ್ತಾ ಇದ್ದೀನಿ, ವೈಟ್ ಅಂಡ್ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೆ. ಟೇಕ್ ಕೇರ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಬಾಯ್.